Hi friends, RJ TV ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಕನ್ನಡ ನಟಿ ಬಾವನ ರಾಮಣ್ಣ IVF ಚಿಕಿತ್ಸೆ ಮೂಲಕ ತಾಯಿಯಾಗಲು ಹೊರಟಿರುವ ವಿಚಾರ ಭಾರೀ ಸುದ್ದಿಯಾಗಿದೆ. ಈ ಬಗ್ಗೆ ಪರ ವಿರೋಧ ಚರ್ಚೆ ನಡೀತಿದೆ. ಆದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ತಮ್ಮ ನಿರ್ಧಾರದ ಬಗ್ಗೆ ಆಕೆ ಹೆಮ್ಮೆಯಿಂದ ಮಾತನಾಡುತ್ತಿದ್ದಾರೆ. ಸಾಕಷ್ಟು ಸಂದರ್ಶನಗಳಲ್ಲಿ ಬಾವನ ರಾಮಣ್ಣ ಭಾಗಿಯಾಗುತ್ತಿದ್ದಾರೆ. ಕೆಲವರ ಗೊಂದಲಗಳು ಹಾಗೂ ಟೀಕೆ ಟಿಪ್ಪಣಿಗಳ ಬಗ್ಗೆ ಪ್ರತಿಕ್ರಿಯಿಸುತ್ತಿದ್ದಾರೆ. IVF ಚಿಕಿತ್ಸೆಗಾಗಿ ತನ್ನ ಆಪ್ತರು ದೆಹಲಿಗೆ ಹೋಗುವಂತೆ ಸಲಹೆ ಕೊಟ್ಟಿದ್ದರು. ಆದರೆ ನಾನು ಯಾಕೆ ಭಯಪಡಬೇಕು, ಎಲ್ಲರಿಗೂ ಗೊತ್ತಾಗಲಿ ಎಂದು ಬೆಂಗಳೂರಿನಲ್ಲೇ ಅದಕ್ಕೆ ಮುಂದಾದೆ ಎಂದು ಕೂಡ ಭಾವನಾ ಹೇಳಿದ್ದಾರೆ. ಸದ್ಯ TV9 ಸಂದರ್ಶನದಲ್ಲಿ IVF ಚಿಕಿತ್ಸೆಯ ವೀರ್ಯದಾನಿಯ ಬಗ್ಗೆ ಕೂಡ ಆಕೆ ಮುಕ್ತವಾಗಿ ಮಾತನಾಡಿದ್ದಾರೆ. ಇನ್ ವಿಟ್ರೋ ಫರ್ಟಿಲೈಸೇಷನ್ ಎನ್ನುವುದು ಒಂದು ಸಹಾಯಕ ಸಂತಾನೋತ್ಪತ್ತಿ ತಂತ್ರ. ಭ್ರೂಣವನ್ನು ರಚಿಸಲು ಪ್ರಯೋಗಾಲಯದಲ್ಲಿ ಮಹಿಳೆಯಿಂದ ಪಡೆದ ಅಂಡಾಣು ಮತ್ತು ದಾನಿಯಿಂದ ಪಡೆದ ವೀರ್ಯಾಣು ಸಂಯೋಜಿಸಲಾಗುತ್ತದೆ. ಬಳಿಕ ಆ ಭ್ರೂಣವನ್ನು ಮಹಿಳೆಯ ಗರ್ಭಕೋಶಕ್ಕೆ ವರ್ಗಾವಣೆ ಮಾಡಲಾಗುತ್ತದೆ. ದಾನಿಗಳನ್ನು ಆಯ್ಕೆ ಮಾಡುವಾಗ ದಾನಿಯ ಆರೋಗ್ಯ, ವಯಸ್ಸು, ವಂಶವಾಹಿ ಹಿನ್ನೆಲೆ ಮುಂತಾದ ಅಂಶಗಳನ್ನು ಪರಿಗಣಿಸಲಾಗುತ್ತದೆ. ತಮ್ಮ IVF ಸಂಬಂಧಿಸಿದಂತೆ ಡೋನರ್ ಬಗ್ಗೆ ಕೂಡ ಭಾವನಾ ಅವರು ತಿಳಿಸಿದ್ದಾರೆ. ನಟಿ ಭಾವನಾ ಮಾತನಾಡಿ, ಡೋನರ್ ಆಯ್ಕೆ ಬಗ್ಗೆ ಒಂದಷ್ಟು ನಿಯಮಗಳಿವೆ. ಪೇಷಂಟ್ ಅಗತ್ಯಕ್ಕೆ ತಕ್ಕಂತೆ ಏನೆಲ್ಲ ಅರ್ಹತೆಗಳಿರಬೇಕು ಡೋನರ್ಗೆ ಎನ್ನುವುದು ಇದೆ. ಯಾವ ಡೋನರ್ ಅಲ್ಲಿ ಏನೇನು ಇರಬೇಕು, ಡೋನರ್ ಯಾವ ವಯಸ್ಸಿರಬೇಕು ಎಲ್ಲವನ್ನೂ ಪರಿಗಣಿಸುತ್ತಾರೆ. ಡೋನರ್ ರಕ್ತ ಪರೀಕ್ಷೆ ನಡೆಸುವುದರಿಂದ ಸಾಕಷ್ಟು ಮಾಹಿತಿ ಸಿಗುತ್ತದೆ. ಅವರ ದೈಹಿಕ, ಮಾನಸಿಕ ಹಾಗೂ ಕ್ರಿಮಿನಲ್ ಹಿನ್ನೆಲೆಯನ್ನು ಗಣನೆಗೆ ತೆಗೆದುಕೊಳ್ಳುತ್ತಾರೆ ಎಂದು ನಟಿ ಭಾವನಾ ಹೇಳಿದ್ದಾರೆ. ಡೋನರ್ ಆಯ್ಕೆಗೆ ಅವಕಾಶ ಇದೆಯಾ ಇಲ್ವಾ ಗೊತ್ತಿಲ್ಲ. ನಾನು ವೈದ್ಯರನ್ನು ನಂಬಿದ್ದೆ. ಅವರು ಹೇಳಿದ ಡೋನರ್ ಅನ್ನು ಒಪ್ಪಿಕೊಂಡೆ. ಆದರೆ ನಾನು ದಕ್ಷಿಣ ಭಾರತದ ಡೋನರ್ ಬೇಕು ಎಂದಿದ್ದೆ. ನಾನು ದೆಹಲಿಗೆ ಹೋಗಿ ಚಿಕಿತ್ಸೆ ಪಡೆದಿದ್ದರೆ ಉತ್ತರ ಭಾರತ ಡೋನರ್ ಸಿಗುವ ಸಾಧ್ಯತೆ ಇತ್ತು. ಆಹಾರ ಶೈಲಿ, ಜೀನ್ಸ್, DNA ಎಲ್ಲ ಒಂದೇ ಥರ ಇರುತ್ತದೆ ಎನ್ನುವ ಕಾರಣಕ್ಕೆ ನಾನು ದಕ್ಷಿಣದವರು ಬೇಕು ಎಂದಿದ್ದೆ. ಇನ್ನುಳಿದಂತೆ ನಾನು ಏನೂ ಕೇಳಲಿಲ್ಲ. ಈಗ ದೊಡ್ಡ ದೊಡ್ಡ ಆಸ್ಪತ್ರೆ ಬ್ರ್ಯಾಂಡ್ಗಳಿವೆ. ಹಾಗಾಗಿ ಹೆಚ್ಚು ತಲೆಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ನಟಿ ಭಾವನಾ ಅಭಿಪ್ರಾಯಪಟ್ಟಿದ್ದಾರೆ. ಎಲ್ಲ ಸ್ನೇಹಿತರು ಡೋನರ್ ಆಗೋಕೆ ಸಿದ್ಧ ಎಂದರು. ಆದರೆ ಒಬ್ರು ಹೇಳಿದ್ದು ನನಗೆ ಸೆನ್ಸಿಬಲ್ ಎನಿಸಿತು ಎಂದು ಭಾವನಾ ನೆನಪು ಮಾಡಿಕೊಂಡಿದ್ದಾರೆ. ವೀರ್ಯದಾನ ಮಾಡಬಹುದು. ಆದರೆ ನಾಳೆ ಮಕ್ಕಳು ನಮ್ಮ ಮುಂದೆ ಓಡಾಡುವಾಗ ಹೇಳದೆ ಹೇಗೆ ಇರುವುದು? ನನಗೆ ಆ ರೀತಿ ಅನಿಸಬಹುದು ಎಂದು ಅವರು ಹೇಳಿದ್ರು. ನನಗೂ ಅವರು ಹೇಳಿದ್ದು ಸರಿ ಎನಿಸಿತು. ಗೊತ್ತಿರುವವರು ಆಗಿದ್ರೆ ನಾಳೆ ಅವರಿಗೆ ಆ ಭಾವನೆ ಬರಬಹುದು. ಅಥವಾ ನಾನು ನಾಳೆ ನೀವು ಕೂಡ ಮಕ್ಕಳ ಜವಾಬ್ದಾರಿ ತಗೋಬೇಕು ಎಂದು ಹೇಳಬಹುದು. ಹಾಗಾಗಿ ಆ ಸಮಸ್ಯೆ ಬೇಡ ಎಂದು ಸುಮ್ಮನಾದೆ ಎಂದು ಭಾವನಾ ಅವರು ತಮ್ಮ ಮನಸ್ಸಿನ ಮಾತನ್ನು ಹೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.